ಸೊನಮ್ ವಾಂಗ್ಚೂಕ್ ಬಂಧನ ಅರ್ಥಹೀನ ನಡೆ. ಸೊನಮ್ ವಾಂಗ್ಚೂಕ್ ಬಂಧನ ಅರ್ಥಹೀನ ನಡೆಯಾಗಿ ಕಂಡುಬರುತ್ತಿದೆ. ಸುಪ್ರೀಂ ಕೋರ್ಟ್ ಸೋಮವಾರ ಬಂಧನದಲ್ಲಿರುವ ಪರಿಸರ ಹೋರಾಟಗಾರ ಸೊನಮ್ ವಾಂಗ್ಚೂಕ್ ಅವರ ಬಿಡುಗಡೆ ಕೋರಿ ಅವರ ಪತ್ನಿ ಗೀತಾಂಜಲಿ ಆಂಗ್ಮೋ ಸಲ್ಲಿಸಿರುವ ಅರ್ಜಿ ವಿಚಾರಣೆ ನಡೆಸಿರುವ ಸುಪ್ರೀಂ ಕೋರ್ಟ್ ಈ ಬಗ್ಗೆ ಪ್ರತಿಕ್ರಿಯೆ ನೀಡುವಂತೆ ಕೇಂದ್ರ ಮತ್ತು ಲಡಾಖ್ ಸರ್ಕಾರಗಳಿಗೆ ನಿರ್ದೇಶನ ನೀಡಿರುವುದು ಸ್ವಾಗತಾರ್ಹವಾಗಿದೆ. ಸೋನಂ ವಾಂಗ್ಚುಕ್ರನ್ನು ಬಂಧಿಸಿ ಅವರ ತಲೆಗೆ ದೇಶದ್ರೋಹದ ಆರೋಪ ಕಟ್ಟಿ ಲಡಾಖ್ನ ಬಾಯಿ ಮುಚ್ಚಿಸಬಹುದು ಎನ್ನುವ ಕೇಂದ್ರ ಸರ್ಕಾರದ ತಂತ್ರ ವಿಫಲವಾಗಿದೆ. ಅವರ ಬಂಧನದಿಂದಾಗಿ ಲಡಾಖ್ ಜನರ ಹೋರಾಟದ ವ್ಯಾಪ್ತಿ ಇನ್ನಷ್ಟು ಹಿಗ್ಗಿದೆ. ಆಕ್ರೋಶ ಈಗ ಬರೇ ಲಡಾಖ್ಗಷ್ಟೇ ಸೀಮಿತವಾಗಿ ಉಳಿಯದೆ ಕಾಶ್ಮೀರದ ಕಣಿವೆಯಾದ್ಯಂತ ವಿಸ್ತರಿಸುವ ಸಾಧ್ಯತೆ ಕಾಣುತ್ತದೆ. ಯಾವುದೇ ವೈಯಕ್ತಿಕ ಹಿತಾಸಕ್ತಿ ಇಲ್ಲದೆ ಲಡಾಖ್ನ ಸೂಕ್ಷ್ಮ ಪರಿಸರದ ಮೇಲೆ ಹಸ್ತಕ್ಷೇಪಗಳು ನಡೆದಾಗ ಅದರ ವಿರುದ್ಧ ಧ್ವನಿ ಎತ್ತಿದವರು. ಇದೀಗ ಲಡಾಖ್ ಬೆನ್ನಿಗೆ ಚೂರಿ ಹಾಕಲಾಗಿದೆ. ನೀಡಿದ ಭರವಸೆಯನ್ನು ಕೇಂದ್ರ ಸರ್ಕಾರ ಈಡೇರಿಸದೇ ಇದ್ದಾಗ ಅನಿವಾರ್ಯವಾಗಿ ವಾಂಗ್ಚುಕ್ ಲಡಾಖ್ನ ಹಿತಾಸಕ್ತಿಯನ್ನು ಮುಂದಿಟ್ಟು ಪ್ರತಿಭಟನೆಗೆ ಇಳಿದರು. ವಾಂಗ್ಚುಕ್ ಉಗ್ರವಾದವನ್ನು ಬೆಂಬಲಿಸಿದವರಲ್ಲ, ಉಗ್ರರ ಪರವಾಗಿ ಹೇಳಿಕೆಯನ್ನು ನೀಡಿದವರಲ್ಲ. ಗಾಂಧೀಜಿಯ ತತ್ವಗಳ ಮೇಲೆ ನಂಬಿಕೆಯಿಟ್ಟು ಅದೇ ದಾರಿಯಲ್ಲಿ ತಮ್ಮ ಹೋರಾಟವನ್ನು ಮುನ್ನಡೆಸುತ್ತಾ ಬಂದಿದ್ದಾರೆ. ಇದೀಗ ಪ್ರತಿಭಟನೆಯನ್ನು ದಮನಿಸುವ ಭಾಗವಾಗಿ ವಾಂಗ್ಚುಕ್ರನ್ನು ಪಾಕಿಸ್ತಾನದ ಏಜೆಂಟ್ ಎಂಬಂತೆ ಬಿಂಬಿಸಲು ಹೊರಟ ಕೇಂದ್ರದ ನಡೆ ಅಲ್ಲಿನ ಜನರನ್ನು ಕೆರಳಿಸಿದೆ. ವಿಶೇಷ ಸ್ಥಾನಮಾನವನ್ನು ಹಿಂದೆಗೆದಿರುವುದು ಲಡಾಖ್ ಮೇಲಿನ ಕಾಳಜಿಯಿಂದಲ್ಲ, ಬದಲಿಗೆ ಬೃಹತ್ ಉದ್ಯಮಿಗಳಿಗೆ, ಹೊರಗಿನ ಜನರಿಗೆ ಲಡಾಖ್ನನ್ನು ಬಲಿಕೊಡುವ ದುರುದ್ದೇಶದಿಂದ ಎನ್ನುವುದು ಅವರಿಗೆ ಅರ್ಥವಾಗಿದೆ. ಈಗ ವಾಂಗ್ಚುಕ್ ಬೆಂಬಲಿಸಿ ಧ್ವನಿ ದೇಶಾದ್ಯಂತ ವಿಸ್ತಾರಗೊಂಡು ಮಾರ್ದನಿಸುವುದು ಅಗತ್ಯವಾಗಿದೆ.